ಯಥಾ स्वामिना उक्तम्, अहं किञ्चित् संस्कृतेन वक्तुम् इच्छामि। भवन्तः सर्वे अवगच्छन्ति। यद्यपि भवन्तः सर्वे पूर्वं संस्कृतभाषायाः श्रवणं न कृतवन्तः, तथापि भवन्तः अवगच्छन्ति अहं किं वदन् अस्मि। कारणं किं? वयं भारतीयजनाः, हिन्दुजनाङ्गजनाः, अस्माकं शरीरे रक्तः अस्ति खलु, रक्तः प्रवहति, संस्कृतरक्तः प्रवहति। अतः मनसि अस्ति संस्कृतभाषा। संस्कृतभाषा कुत्र नास्ति? जिह्वायां नास्ति। सरस्वती देवी अत्र अस्ति, किन्तु अत्र नास्ति। सा सुलभतया जिह्वायां न आगच्छति। अभ्यासः करणीयः, प्रयत्नः करणीयः, तदा अस्माकं जिह्वायां सरस्वती देवी विलसति, नृत्यति। अतः लाभः कः? वयं किमर्थं वयं संस्कृतेन वक्तुम् इच्छामः? किमर्थं? कारणं किं? लाभः कः? भवन्तः जानन्ति, अस्माकं शास्त्राः, सर्वे शास्त्राः कस्यां भाषायाम् अस्ति? संस्कृतभाषायाम् अस्ति। भगवद्गीतायाः भाषा संस्कृतं, योगस्य भाषा संस्कृतं, महाभारतस्य भरतस्य भाषा संस्कृतं, रामायणस्य भाषा संस्कृतं। भवन्तः सर्वे भगवद्गीतां पठितवन्तः खलु? प्रथमश्लोकः कः? प्रथमश्लोकः कः?
धर्मक्षेत्रे पाण्डवाश्चैव किमकुर्वत सञ्जय।
कः वदति? कः पृच्छति? ये प्रश्नाः सन्ति खलु तत्र, कः पृच्छति? धृतराष्ट्रः पृच्छति। अनन्तरं किं? द्वितीयः श्लोकः कः? सञ्जय उवाच।
दृष्ट्वा तु पाण्डवानीकं व्यूढं दुर्योधनस्तदा आचार्यमुपसंगम्य राजा वचनमब्रवीत्।
किन्तु चिन्तयतु, धृतराष्ट्रः प्रश्नं पृष्टवान्, कुरुक्षेत्रे किम् अभवत्? पाण्डवाः कौरवाः किं कुर्वन्तः सन्ति? तदनन्तरं सञ्जयः पृच्छति वा, ओहं न संस्कृतं न अवगच्छामि, कन्नडभाषायां वदतु इति वदति वा? ओ ನನಗೆ ಅರ್ಥ ಆಗಲಿಲ್ಲ, ನೀನು ನಾನು ಏನು ಕೇಳ್ತೀನಿ ನನಗೆ ಹೇಳು ಕನ್ನಡದಲ್ಲಿ ಅಂತ ಹೇಳ್ತಾನೆ ಅವನು. ಯಾಕೆ ಹೇಳಲ್ಲ ಅವನು? ನಾವೇನು ಮಾಡ್ತಿದ್ದೀವಿ? ಹೌದಾ, ಈ ಶ್ಲೋಕ ಇದೆ, ಅರ್ಥ ಏನು? ಯಾರೋ ಬರೆದಿದ್ದನ್ನು ನಾವು ಕುತ್ಕೊಂಡು ನಾನು ಓದ್ತೀವಿ ಕನ್ನಡದಲ್ಲಿ. ಸಂಜಯ ತಥಾ ನ ಪೃಚ್ಛತಿ ಖಲು, ಸರ್ವೇ ಸಂಸ್ಕೃತೇನ ಉತ್ತರಂ ದದಾತಿ. ತಥಾ ವಯಮಪಿ ಭಾರತೀಯಜನಾಃ अस्माकं ಶಾಸ್ತ್ರಾಣಾम् ಅವಗಮನಾರ್ಥಂ, ಸಮ್ಯಕ್ ಅವಗಮನಾರ್ಥಂ. I mean, ಕನ್ನಡಭಾಷಾಯಾಮಪಿ ಅಹಮಪಿ ಪಠಿತವಾನ್ पूर्वं, किन्तु इदानीं यदा संस्कृत अध्ययनं कृत्वा, व्याकरणस्य अध्ययनं कृत्वा, इदानीं यदा वयं भगवद्गीतायाः श्लोकं स्वीकुर्मः तदा तस्य अर्थम् अनुवादं विना वयम् अवगच्छामः। चिन्तयतु, तदा यः आनन्दः आगच्छति सः आनन्दः वयम् अनुवादं कृत्वा शृणुमः चेत् न आगच्छति इति मम अनुभवः। यथा स्वामिना उक्तं, यदा मम संस्कृतस्य अध्ययनस्य आरम्भः कदा जातः, ನನಗೆ 61 ವರ್ಷ ಆಗಿತ್ತು ಸಂಸ್ಕೃತ ಕಲಿಯಕ್ಕೆ ಶುರು ಮಾಡಿದಾಗ. ನನ್ನ ಹೆಂಡತಿನೂ ಹಾಗೆ, ಆಯಿತಾ. ಈಗ ನನಗೆ 73 ವರ್ಷ. ನಾವು ಕಲಿತ ಒಂದು 2-3 ವರ್ಷದಿಂದ ಪಾಠ ಮಾಡೋದಕ್ಕೆ ನಾನು ಶುರು ಮಾಡಿದ್ದೀನಿ. ಸೊ ನೀವೆಲ್ಲರೂ ಅಯ್ಯೋ ನಮಗೆ ಎಲ್ಲಿ ನಮ್ಮದೆಲ್ಲ ವಯಸ್ಸಾಗ್ಬಿಡ್ತು, ಯಾಕೆ ಕಲಿಬೇಕು, ಕನ್ನಡದಲ್ಲೆಲ್ಲ ಅರ್ಥ ಆಗ್ತಿದೆ ನಮಗೆ, ಅಲ್ವಾ, ತಮಿಳು ಭಾಷೆ ಯಾವುದೇ ಭಾಷೆ ಆಗಲಿ. ಆದರೆ ಸಂಸ್ಕೃತದಲ್ಲಿ ಕಲಿತು ಸಂಸ್ಕೃತ ಮುಖೇನ ಶ್ಲೋಕಗಳ ಅರ್ಥ ಯಾವಾಗ ನೀವು ಮಾಡ್ಕೊಳ್ತೀರೋ ಅದರಲ್ಲಿ ಸಿಗುವ ಆನಂದ ಅನುವಾದದ ಮುಖೇನ ಸಿಗೋದಿಲ್ಲ. ಆದ್ದರಿಂದ ಅಹಂ ವದಾಮಿ, ಭವಂತಃ ಅಪಿ ಸಂಸ್ಕೃತಭಾಷಾಯಾಂ ಸಂಭಾಷಣಂ ಕರ್ತುಂ ಪ್ರಯತ್ನಂ ಕುರ್ವಂತು. ಕಥಂ? ಸಂಸ್ಕೃತಭಾರತಿ ಇತಿ ಕಾಚಿತ್ ಸಂಸ್ಥಾ ಅಸ್ತಿ. ಸೊ ತೇಷಾಂ ಉದ್ದೇಶಃ, ಲಕ್ಷ್ಯಂ ಕಿಂ? ಸರ್ವೇ ಜನಾಃ ಸಂಸ್ಕೃತೇನ ಸಂಭಾಷಣಂ ಕುರ್ವಂತು. ಯಾತಕ್ಕೆ ಮಾಡಬೇಕು? ಚೈನಾ ದೇಶದವ್ರು ಬಂದು ಸಂಸ್ಕೃತ ಭಾಷೆ ಕಲಿತಾರ? ಜರ್ಮನ್ ದೇಶದ ಜನ ಬಂದ್ಬಿಟ್ಟು ಸಂಸ್ಕೃತ ಭಾಷೆ ಉದ್ಧಾರ ಮಾಡ್ಬೇಕ್ರಿ, ನಾವು ಕಲಿಯೋಣ ಅಂತ ಬರ್ತಾರ? ಬರಲ್ಲ. ನಾವು ಭಾರತೀಯ ಜನ, ನಾವು ಕಲ್ತ್ರೇನೆ ತಾನೇ ಸಂಸ್ಕೃತ ಮುಂದೆ ಬರೆಯೋದು. ಅದಕ್ಕೋಸ್ಕರ ಸಂಸ್ಕೃತ ಭಾಷಾಯಾಃ ರಕ್ಷಣಾರ್ಥಂ ವರ್ಧನಾರ್ಥಂ ಭವಂತಃ ಅಪಿ, ಭವಂತಃ ಸರ್ವೇ ಸಂಸ್ಕೃತಂ ಜಾನಂತು, ಸಂಸ್ಕೃತೇನ ಸಂಭಾಷಣಂ ಕರ್ತುಂ ಪ್ರಯತ್ನಂ ಕುರ್ವಂತು. ಇನ್ನೊಂದು ಪ್ರಶ್ನೆ, ಅಯ್ಯೋ ನಮ್ಗೆ ಯಾರು ಬಂದು ಹೇಳ್ಕೊಡ್ತಾರೆ? ಸ್ವಾಮಿಗಳು ಹೇಳ್ತಾರೆ, ನೀವು ಬಂದು ಆಶ್ರಮದಲ್ಲಿ ಬಂದು 10 ದಿನದ ಒಂದು ಶಿಬಿರ, 10 ದಿನದ ಬೇಡ, ನೀವು ಬೆಳಗ್ಗೆ 2.5 ಗಂಟೆ ಬೇಕು. 2.5 ಗಂಟೆ ಇಲ್ಲ, 1.5 ಗಂಟೆ. ಯಾಕೆ 2.5 ಗಂಟೆ ಅಂತ ಹೇಳ್ತಿದ್ದೇನೆ ಗೊತ್ತಾ? 1.5 ಗಂಟೆ ಆದಮೇಲೆ ಊಟ ಇರುತ್ತೆ, ಅದು ಸೇರ್ಕೊಂಡು 2.5 ಗಂಟೆ. 1.5 ಗಂಟೆ ಒಳಗೆ ನಿಮಗೆ ಇಮ್ಯಾಜಿನ್, ಊಹೆ ಕೂಡ ಮಾಡೋಕ್ಕಾಗದೇ ಇರುವ ರೀತಿಯಲ್ಲಿ ಸಂಸ್ಕೃತ ನಿಮಗೆ ಹೇಳ್ಕೊಡೋಕ್ಕೆ ನನಗೆ ಸಾಧ್ಯತೆ ಇದೆ, ನಾನು ಹೇಳ್ಕೊಡಬಲ್ಲೆ. ನಾನೊಬ್ಬನೇ ಅಲ್ಲ, ಬೇಕಾದಷ್ಟು ಜನ ಇದ್ದಾರೆ ಇಲ್ಲಿ, ಇಲ್ಲೂ ಇರ್ಬೋದು, ಶಿರಳಗಿ ಎಲ್ಲ ಕಡೆನೂ ಇದ್ದಾರೆ, ಸಂಸ್ಕೃತ ಭಾರತೀಯ ಶಿಕ್ಷಕರು ಇದ್ದಾರೆ. ಅದ್ರಲ್ಲಿ ಏನು ಬೇಕು ಅಂದರೆ ನೀವು ಒಂದೆರಡು ಹೆಜ್ಜೆ ಹಾಕ್ಬಿಟ್ಟು ಎಲ್ಲಿ ಪಾಠ ನಡೀತಿದೆಯೋ ಅಲ್ಲಿಗೆ ಹೋಗಬೇಕು. ಮಾಡ್ತೀರಲ್ವಾ? ಸ್ವಾಮಿಗಳ ಒಂದು ಇವತ್ತಿನ ಏಕಾದಶಿ ದಿನ ಒಂದು.
ಇವರು ಹೇಳಿದ ಒಂದು ಫಾರಿನ್ ಲ್ಯಾಂಗ್ವೇಜ್ ಟೈಪ್ ಅನಿಸ್ತಾ ಇದೆಯಾ?
ಹಾಂ, ಓಕೆ, ಗುಡ್ ಗುಡ್ ಕ್ವಶನ್.
ವಿದೇಶದ ಭಾಷೆ ಅಂತ ಅದರದ್ದು ಅನುವಾದ ಮಾಡಬೇಕಾ ಕನ್ನಡದಲ್ಲಿ? ಅರ್ಥ ಆಗ್ತಾ ಇಲ್ಲ.
ಎಲ್ರಿಗೂ ಅರ್ಥ ಆಯ್ತಲ್ವಾ? ಹೇಗಾಯ್ತು ಅರ್ಥ ಆಯ್ತು?
ಅದು ಎಂತ ಅರ್ಥ ಆಯ್ತು ಅಂತ ಕೇಳಬಾರ್ದು ನೀವು ಅಷ್ಟೇ.
ಅಲ್ಲ ಅಲ್ಲ, ಕೇಳಲ್ಲ ಕೇಳಲ್ಲ. ಅಲ್ಲ, ಅದು ಭಾವಾರ್ಥ ಅರ್ಥ ಆಯ್ತಲ್ವಾ? ಹಾಂ, ಮತ್ತೆ ಆಗುತ್ತೆ. ಅದು ನಮಗೂ ಇರಲಿಲ್ಲ. ನಾನು ಸಣ್ಣ ಮಗು ಇದ್ದ ಹೇಳ್ತಾನೆ ಇದ್ದೇನೆ, 61 ವರ್ಷ ಆಗಿತ್ತು ನಾವಿಬ್ಬರು ಕಲಿಯಕ್ಕೆ ಶುರು ಮಾಡಿದಾಗ, ಗೊತ್ತಾಯ್ತಾ? ಸೊ ಎಲ್ಲರೂ ಮಾಡಬಹುದು, ಮಾಡೋಕ್ಕೆ ಸಾಧ್ಯ ಇದೆ. ಮಾಡಿದ ಮೇಲೆ ರಾಮಾಯಣ, ಮಹಾಭಾರತ, ಮಹಾಭಾರತ ಇಲ್ಲ, ರಾಮಾಯಣ, ನಿಶ್ಚಯನ ಭಗವದ್ಗೀತಾ, ಆಮೇಲೆ ಭಾಗವತಂ, ಅದನ್ನೆಲ್ಲ ನಾವು ಶ್ಲೋಕ ಮೊದಲು ಬರೀ ಸಂಸ್ಕೃತ ಶ್ಲೋಕ ಓದ್ತೀವಿ. ಎಷ್ಟು ಅರ್ಥ ಮಾಡ್ಕೋಬೋದು ನಾವು ಅದನ್ನೇ ಅನ್ವಯ ಮಾಡಿ ಅರ್ಥ ಮಾಡಿಕೊಂಡು, ಆಮೇಲೆ ಕಷ್ಟ ಗೊತ್ತಿಲ್ಲದಿರೋ ಪದಗಳು ಇದ್ದೇ ಇರುತ್ತೆ, ಅದನ್ನು ಹೋಗಿ ಹುಡುಕಿ ಮಾಡ್ಕೊಂಡ್ರೆ ಸಂಪೂರ್ಣ ಅರ್ಥ ಆಗುತ್ತೆ. ಅದನ್ನು ನೀವು ಅನುವಾದವೇ ಇಲ್ಲದೆ ಈ ರೀತಿಯ ಶ್ಲೋಕಗಳ ರಾಮಾಯಣ, ಭಗವದ್ಗೀತೆಯ ಅರ್ಥ.
ಎಷ್ಟೋ ಸ್ತೋತ್ರಗಳನ್ನ ನಾವು ಪಠಿಸ್ತೇವೆ, ಶಂಕರ ಸ್ತೋತ್ರಗಳು, ಅರ್ಥ ಗೊತ್ತಿರೋದಿಲ್ಲ. ಸಂಸ್ಕೃತವನ್ನ ಕಲ್ತಿದ್ರೆ ತಕ್ಕ ಮಟ್ಟಿಗೆ ಅರ್ಥ ಅಂತೂ ಆಗ್ತದೆ, ಆ ಅನುಕೂಲ ಇದೆ.
ಇನ್ನೊಂದೇನಾಗುತ್ತೆ ಅಂದರೆ, ಪ್ರಾದೇಶಿಕ ಭಾಷೆ ಒಳಗೆ ನಮ್ಮ ಉಚ್ಚಾರಣೆ ತಪ್ಪಿರುತ್ತೆ. ಯಾರ್ಯಾರಿಂದಲೋ ಕೇಳಿ ಕೇಳಿ ಏನೇನೋ ಹೇಳ್ತಿರ್ತೀವಿ. ಅದು ಸಂಸ್ಕೃತ ಸರಿಯಾಗಿ ಕಲ್ತರೆ ಅಯ್ಯೋ ಹೌದಾ, ನಾವು ಇಷ್ಟು ದಿನ ಎಷ್ಟು ತಪ್ಪು ತಪ್ಪು ಉಚ್ಚಾರಣೆ ಮಾಡ್ತಿದ್ವಿ ಅಂತ ಅನಿಸುತ್ತೆ. ಆದ್ದರಿಂದ ಅದರ ಶುದ್ಧತೆ, ಸ್ಪಷ್ಟತೆ, ಆಮೇಲೆ ಸರಿಯಾಗಿ ಅರ್ಥ ಮಾಡುವ ಒಂದು ಶಕ್ತಿ, ಸಂಸ್ಕೃತ ಕೊಡುವ ಶಕ್ತಿ ಆ ಭಾಷೆಯೊಳಗಿದೆ. ಅದನ್ನು ಎಲ್ಲರೂ ರಕ್ಷಿಸಿ ಅಂತ ಸ್ವಾಮೀಜಿಯವರು ಕೇಳ್ಕೊಂಡ್ರು. ಅದ್ರ ಬಗ್ಗೆ ಒಂದೆರಡು ಮಾತಾಡಿದ್ದೀನಿ. ಯಥಾಮತಿ ಯಥಾಶಕ್ತಿ ಅಹಂ ಕಿಂಚಿತ್ ಉಕ್ತವಾನ್. ಮಹೋದಯ ಸ್ವಾಮೀಜಿ.
ಹರಿ ಓಂ. ಹಾಗೆ ಅವರ ಧರ್ಮಪತ್ನಿ ಪದ್ಮಾಮೂರ್ತಿಯವರಿದ್ದಾರೆ, ಸ್ವಲ್ಪ ನಿಂತ್ಕೊಳ್ಳಿ ಅಮ್ಮ, ಅವರು ಸಂಸ್ಕೃತ ಮಾತಾಡ್ತಾರೆ, ಆದ್ರೆ ಈಗ ಬೇಡ.
ಹರಿ ಓಂ, ಹರಿ ಓಂ.
ಹರಿ ಓಂ.
ಮಮ ನಾಮ ಶ್ರೀಧರ, ಶ್ರೀಧರಮೂರ್ತಿ ಅಂತ ಕೇಳಿದ್ರು ಇವರು. ನನ್ನ ಹೆಂಡತಿ ಪದ್ಮ ಅಂತ. ಧನ್ಯವಾದ. ಜಯತು ಸಂಸ್ಕೃತಂ, ಜಯತು ಭಾರತಂ.